ಹ್ಞೂ ಫೋನ ಮೇಲೆ ನೋಡು.
ಹಿಂಗೇನ ತೆಗಿಬೇಕು? ಏನೇ ಹಿಂಗಾದ್ರೆ ಚೆನ್ನಾಗಿ ಬರುತ್ತೆ ಗುಮ್ಮಿ. ಕೆಮ್ಮ ಮಗ, ಕ್ಯೂ ಅಯ್ಯೋ ಬಂಗಾರಿ, ಕಿವಿ ಎಲ್ಲಿದ್ದಾವೆ? ಕಿವಿ ಕಿವಿ
ಹೆಡ್ಡಲ್ಲಿ ತೋರ್ಸು ಮಗ, ಫಿಂಗರ್ಸ್ ತೋರ್ಸು, ಫಿಂಗರ್ಸ್ ಫಿಂಗರ್ಸ್ ಅಲ್ಲಿ ತೋರ್ಸು ಮಗ, ಫಿಂಗರ್ಸ್ ತೋರ್ಸು ಮಗ,
ಓ ಫಿಂಗರ್ ತೋರ್ಸಿ. Very good.
ಚಿನ್ನಿ ತಡಿ.
ಮಾಡ್ಕೋಬೇಡ.
ಕಾಕ ಒಂಬತ್ತು ಐವತ್ತಕ್ಕೆ ಎಬ್ಬಿಸ್ತೀನಿ ಅಂತ.
ಒಂದು ಹೂ ತಗೋತಾ ಮೇಲಕ್ಕ.
ನಾನು ಲಿಕ್ವಿಡ್ ಇನ್ಶೂರೆನ್ಸ್ ಮಾಡ್ತೀನಿ.
ಹೌದಾ?
ಲಿಕ್ವಿಡ್ ಡ್ಯಾಮೇಜ್ ಆದರೂ ಇನ್ಶೂರೆನ್ಸ್.
ಅಂಡರ್ ವಾಟರ್ ಶೂಟು ಅದರಲ್ಲಿ. Hello friends, welcome back to the channel Krupa Malnad. ನಾನು ಕೃಪಾ. ಇವತ್ತು ನಿಮಗೆ ಸ್ವಲ್ಪ ರಾ ವೀಡಿಯೋಗಳನ್ನೇ ಹಾಕ್ತಾ ಇದ್ದೀನಿ, ಎಡಿಟಿಂಗ್ ನನಗೂ ಈಸಿ ಆಗಲಿ ಅಂತ. ನಿನ್ನೆ ಮಧ್ಯಾಹ್ನ ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ವಿ, ಅಲ್ಲಿಗೆ ಆ ವ್ಲಾಗ್ನ ಮುಗಿಸಿದ್ದೆ. ಅದನ್ನು ಸ್ವಲ್ಪ ಇದ್ರ ಜೊತೆ ಆ್ಯಡ್ ಮಾಡ್ತಾ ಇದ್ದೀನಿ.
ಊಟ ಎಲ್ಲ ಚೆನ್ನಾಗಿತ್ತು. ತುಂಬ ವೆರೈಟಿ ಇರುತ್ತಲ್ವ, ಏನು ತಿನ್ನಲಿ ಏನು ಬಿಡಲಿ ಥರ ಅನ್ನಿಸ್ತಾ ಇರುತ್ತೆ. ಅದಕ್ಕಿಂತನೂ ಏನು ಮಜಾ ಅಂದರೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಿರ್ತೀವಲ್ಲ, ಹಬ್ಬ ಅಂದರೆ ಹಾಗೆ ಅಲ್ವಾ, ಎಲ್ಲ ಮನೆಯವ್ರು ಸೇರಿಕೊಂಡು ಮಾತಾಡ್ತಾ ಊಟ ಮಾಡ್ತೀವಲ್ವ, ಆ ಮಜಾನೇ ಇನ್ನೊಂಥರ ಚೆನ್ನಾಗಿರುತ್ತೆ. ಹಾಗೆಯೇ ಎಲ್ಲರದು ಊಟ ಆಯಿತು. ಹಾಗೆಯೇ ನಾನು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಆಮೇಲೆ ಸಂಜೆ ಈಗ ಮತ್ತೆ ಹಳೆ ಮನೆ ಕಡೆ ಹೋಗ್ತಾ ಇದ್ದೀನಿ. ಚಿಕ್ಕಪ್ಪನ ಮಗ ಇದ್ದ, ಅಮ್ಮ ಇನ್ನೂ ಬಂದಿಲ್ಲ, ಅಮ್ಮ ಬರೋದು ಲೇಟಾಗುತ್ತೆ ಅಂತ ಹೇಳಿದ್ರು. ಆದರೆ ಬೇಗ ಬಂದರು ಕೂಡ ಅಮ್ಮನೂ ಅಷ್ಟೇ. ಸ್ನಾನಕ್ಕೆ ಬೆಂಕಿ ಹಾಕಿ ನಾನು ನೀರೆಲ್ಲ ಕಾಯಿಸಿ ಇಟ್ಟಿದ್ದೆ. ಅಮ್ಮ ಬಂದು ಸ್ನಾನ ಮಾಡಿ ಹಾಗೆ ಬಂದರು. ನಾನು ಆ ಸೀರೆನ ಅವತ್ತು ಹೋದಾಗ ಶಿವಮೊಗ್ಗದಲ್ಲಿ ತೊಗೊಂಡಿದ್ದೆ ಅಂತ ಹೇಳಿದೆ ಅಲ್ಲ, ಅದೇ ಸೀರೆ. ಅದಕ್ಕೆ ನಾನು ವೈಟ್ ಕಲರ್ದು ಬ್ಲೌಸನ್ನ ಹೊಲಿಯೋದಕ್ಕೆ ಕೊಟ್ಟಿದ್ದೆ.
Hello, welcome back to the channel Krupa Malnad. ನಾನು ಕೃಪಾ. ಹೊರಟಿದ್ದೀವಿ. ಇದ್ರದ್ದು ಬ್ಲೌಸ್ ಹೊಲಿಸ್ಲಿಲ್ಲ. ಇದೇ ಹಬ್ಬಕ್ಕೆ ಹೊಸ ಸೀರೆ ತೊಗೊಂಡಿರೋದು, ಕಾಟನ್ ಸೀರೆ, ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ. ಈಗ ಹೊರಟಿದ್ದೀವಿ. ಕೆಳಗೆ ಮೇಲೆ ನೋಡೋ ಹಾಗಿಲ್ಲ, ಕೆಳಗಡೆ ನೋಡ್ತಾ ಹೋಗಬೇಕು. ಹಾಗಾಗಿ ಮಳೆನೂ ಸಣ್ಣದಾಗಿ ಬರ್ತಾ ಇದೆ. ಹೋಗೋಣ. ನಮ್ಮೂರಲ್ಲಿ ಡೊಳ್ಳು ಹೊಡಿತಾ ಇದ್ದಾರೆ, ನಮ್ಮೂರಲ್ಲೂ ಗಣಪತಿ ಇಟ್ಟಿದ್ದಾರೆ. ಬ್ಲೌಸು ಸ್ವಲ್ಪ ಲೂಸ್ ಆಗಿದೆ. ಅವತ್ತು ಶಿವಮೊಗ್ಗದಾಗ ಫಿಟ್ಟಿಂಗ್ ಮಾಡಿಸಿದ್ದೀನಿ, ಅವರು ಇದನ್ನು ಫಿಟ್ ಮಾಡಿಲ್ಲ. ತೋಳು ಇಲ್ಲೊಂದು ಪಿನ್ ಹಾಕ್ಕೊಂಡಿದ್ದೀನಿ, ಅದಕ್ಕೇ ಲೂಸ್ ಲೂಸ್ ಥರ ಅನಿಸ್ತೈತೆ. ಹೋಗೋಣ ನಡೀರಿ.
ಗಣಪತಿ ಹಬ್ಬದ ದಿನ ಚಂದ್ರನ ನೋಡೋ ಹಾಗಿಲ್ಲಲ್ಲ, ಹಾಗಾಗಿ ತಲೆ ಬಗ್ಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿ ಕಾಣುತ್ತೋ ಕಾಣುತ್ತೋ ಅಂತ ಹೇಳಿ ಎಲ್ಲೂ ನಮಗೆ ಸದ್ಯ ಕಾಣಲಿಲ್ಲ. ನನಗೆ ಈಗ ಮೊಬೈಲಲ್ಲಿ ಎಡಿಟಿಂಗ್ ಮಾಡ್ತಾ ನೋಡ್ತಾ ಇದ್ದೀನಿ, ಎಲ್ಲಾದರೂ ಕಾಣ್ತಾ ಇದೆಯಾ ಅಂತ. ಹಾಗೆಯೇ ಅಲ್ಲಿಗೆ ಬಂದ ತಕ್ಷಣ ಚಿಕ್ಕಮ್ಮ ಬೈದರು, ಯಾಕೆ ಲೇಟಾಗಿ ಬಂದ್ರಿ ಅಂತ ಹೇಳಿ. ತಿಂಡಿ ಕೊಡೋಕ್ಕೆ ತುಂಬ ಜನ ಬಂದಿದ್ರಂತೆ, ಅಂದರೆ ತಿಂಡಿಗೆ ತಿಂಡಿ ಕೊಡೋಕ್ಕೆ ನೀವಿಲ್ಲ ಅಂತ ನಾವು ಹೋದರೆ ತಿಂಡಿಗೆ ಕುತ್ಕೊಂಡ್ವಿ. ಕೊಟ್ಟೆ ಕಡುಬು ಮಾಡಿದರು. ಈಗ ಕೊಟ್ಟೆ ಕಡುಬನ್ನ ತಿಂತಾಯಿದ್ದೀವಿ ನಾನು ಮತ್ತು ಚಿನ್ನಿ. ಸ್ವಲ್ಪ ಹಾಗೆ ರಾ ವೀಡಿಯೋಗಳನ್ನ ಹಾಕ್ತಾ ಹೋಗ್ತೀನಿ ನೋಡಿ.
ದೊಡಮ್ ಬರೋದು ಇವತ್ತು ಡೌಟೆ. ಹ್ಞೂ ಅದು ಅಲ್ಲ,
ಬಿಸಿ ಬಿಸಿ ಕಡುಬು.
ಒಂದು ಎರಡೇ ಪೀಸ್ ಹೆಚ್ಚು ಬೇಡ, ಸಾಕು ಬಿಡು.
ಚಿಕ್ಕದು.
ಇದು ಎಂತ ಮಳೆ ಸಂಜೆ ತಕ್ಷಣ.
ನಾವು ಚಿ ಅಮ್ಮ ಗುಚ್ಚ
ಇದೆ ಇಷ್ಟು.
ಆಂಟಿ ನಿಮಗೆ ತಿಂಡಿನ್ರಿ? ಆಂಟಿಗೆ ಬೇಡಂತೆ.
ಸರ್ಕ
ಚಾ ಬೇಕಾ? ಚಾ ರೆಡಿನೇ ಆಯ್ತು ಆಂಟಿ, ನೀವು ರೆಡಿ ಅಂದ್ರೆ ಹಾಕ್ಕೊಡ್ತೀವಿ.
ಈ ಸಲ ಬಂದಿದ್ರೆ ಎಲ್ಲರೂ? ಪ್ರಸನ್ನ ಅಣ್ಣನ ಇವರು ಬಂದಿದ್ರಬೇಕಲ್ಲ,
ಹೇಳ್ ಬರ್ಲ
ಮಕ್ಕಳು ಬಂದಿದ್ರು.
ಅದೇ ಕಾರ್ ಬಂದಿತ್ತು.
ಅವ್ರು ಹೇಳ್ ಬೈತಾಳ ಪಾಪ ನಮ್ಮ ಹತ್ರ ಮೊನ್ನೆ ಬೈದ್ಲು.
ಹಾಂ,
ಪುಟಕ್ನೆ ಹಬ್ಬ ಆಗ್ತದಂಗೆ ನಮ್ ನೆಂಟ್ರು ಇರ್ತಾರ, ಇವ್ರು ರಾತ್ರಿ ಬರಕ ಹುಡ್ರ ಮಕ್ಕಳನ್ನ ಕರ್ಕೊಂಡು ಹೊಂಟ್ ಬಿಡ್ತಾರ. ನಾ ಹೆಂಗ್ ನೆಂಟ್ರ ನೆಂಟ್ರು ಹೋದ್ಮೇಲೆ ಅವ್ರು ಹೊಂಟ್ರ ನಾನು ಒಂಚೂರು ಬೈದ್ನಲ್ರಿ, ಹಿಂಗ್ ಮಾಡ್ತಾರ ನೋಡ್ರಿ ಅಂದ್ಲು.
ನಂಗೂ ಒಂಚೂರು ಕೊಡೆ.
ಇವತ್ತು ಅದಕ್ಕೆ ಕೇಳ್ದೆ, ಬಾವ ಬರ್ಲಿಲ್ಲಲ್ರಿ
ಏನೇ
ಎಂತ ಟೀ ನನಗೆ
ಅಕ್ಕ ನೆಂಟ್ರಿದ್ರು ಅಂತ.
ನಿಮಗೆ ಹಾಕಿದ್ದೇನೆ ಆಂಟಿಗೆ ಒಂದು ಚಿನ್ನ ಟೀ ಕುಡಿತೇನೆ.
ಆಂಟಿಗೆ
ನಂಗೆ ಹೆವಿ ಸ್ಟ್ರಾಂಗ್ ಕೊಟ್ಟಿದ್ದೆ.
ದೊಡ್ಡ ಬಜ್ಜಿ ಕೂಡ.
ಅವ್ರು
ಹಾಂ,
ಮೇಲ್ ನೋಡಕ್ಕೆ.
ನಾನು ಆದಷ್ಟು ರಾ ವಿಡಿಯೋಗಳನ್ನ ಹಾಕೋದಕ್ಕೇ ನೋಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ಅಲ್ಲಿ ಸಾಂಗ್ ಪ್ಲೇ ಆಗ್ತಾ ಇತ್ತು, ಹಾಗಾಗಿ ನಾನು ಅದನ್ನು ಕಟ್ ಮಾಡಿದೆ. ಯಾಕಂದರೆ ನಮಗೆ ಕೆಲವೊಂದು ಸಾಂಗ್ಗಳನ್ನ ಹಾಕೋ ಹಾಗಿರಲ್ಲ, ಕಾಪಿರೈಟು ಕ್ಲೈಮು ಕಾಪಿರೈಟ್ ಇಶ್ಯೂ ಅದೆಲ್ಲ ಆಗುತ್ತೆ. ಹಾಗಾಗಿ ಹಾಗಾಗಿನೇ ನಾನು ಹಾಗೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸಂಜೆ ಆಯಿತು, ಎಲ್ಲ ಫೋಟೋ ಶೂಟ್ ನಡೀತಾ ಇತ್ತು. ನಮ್ಮ ಚಿಕ್ಕಪ್ಪನ ಮಕ್ಕಳಿಬ್ಬರು ಒಂದೇ ಥರದ ಡ್ರೆಸ್ನ ತರಿಸ್ಕೊಂಡಿದ್ರಂತೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ. ಅದೇ ಎಲ್ಲರೂ ಒಂದಷ್ಟು ಫೋಟೋಗಳನ್ನ ತೆಕ್ಕೊಂಡ್ವಿ. ನಾನು ಇದ್ರ ಜೊತೆ ಆ ಫೋಟೋಗಳನ್ನ ಕೂಡ ಹಾಕ್ತೀನಿ.
ಸುಪ್ರೀತ
ಅದೇ ಈಗ ಹೋಗ್ತಿದ್ಯಲ್ಲ ಟ್ರೀಟ್ಮೆಂಟ್?
ಹೋಗಿಲ್ಲ, ಹೋಗ್ಬೇಕಿತ್ತು.
ನೀನು ಪಪ್ಪ ಒಂದೇ ಜಾತಿಯವ್ರ ಕಣ,
ಹಬ್ಬದೊಳಗೆ ಒಂದೇ ಜಾತಿ ಇರಲ್ಲ.
ಒಂದೇ ಫ್ಯಾಮಿಲಿ ಅವರು.
ಒಂದೇ ರಕ್ತ ಅನ್ರಿ.
ಹ್ಞೂ
ಹಾ, ಒಂದೇ ರಕ್ತನಪ್ಪ.
ಹೋಗಾಗ ಅದು
ಮಹಿಷಾಸುರನ್ ರಕ್ತ.
ಮಿಕ್ಸಿಯಾಗಾರು ಹೊಡ್ಕ ತಿಂತೀವಿ ಬೋಂಡನ, ಹಲ್ ಕಟ್ಟಿಸ್ಕೊಳಲ್ಲ ಅಂತೀರಿ ನೀವು.
ವಾ, ಅವನಂತೂ ಉಸ್ ಉಸ್ ಮಾಡೋದ್ ನೋಡಿದ್ರೆ.
ನಾನು ಮಧ್ಯಾಹ್ನ ಆಗಲೇ ಇರ್ತೀನಿ ಊಟ ಮಾಡೋಕ್ಕೆ. ಅದು ಇದಾಗ ಬ್ಯಾಳೆ ಇದ್ವಾ
ಎಂತಾರ ಹಾಕಿದ್ವು ಪಲ್ಯದಾಗ ಚಿತ್ರಾನ್ನ.
ಇದು ಅಲ್ಲ ಚಿತ್ರಾನ್ನ ಕಡಲೆ ಬೇಳೆ
ಪಪ್ಪ ಟೇಸ್ಟ್ ನೋಡ್ಬೇಕಂತ. ಕರೆಕ್ಟ್ ಐತೆ ನೋಡಿ.
ತಳ ತಳಗಿರತ್ತೆ, ಬಿಸಿದಲ್ಲೇ ಬಿಸಿದೆ ತಳಗಿರತ್ತೆ.
ಏ ನಂಗೊಂದ್ ಕೊಡೆ.
ಕಕ್ಕ.
ವಿಶೇಷ ಅಂದರೆ.
ವಿಶೇಷ.
ಏನು ಗೊತ್ತಿಲ್ಲ.
ಅನ್ನ ಹಿಡ್ದಿ
ಇಲ್ಲ, ಅದಕ್ಕೆ ಅಡಿ ಇಲ್ಲ ಆ ಕಡೆ.
ಒಂದು ಕೆಲಸ ಮಾಡಿರ್ಬೇಕಾರೆ. ಹಾಂ, ಅದೇ ಮತ್ತೆ ತಿನ್ನೋದೇ ಇಲ್ಲ, ಹಂಗೆ ಉಳಿತಾವು.
ಕಡೆಗೆ ಹಾಳಾಗ್ಬಿಡ್ತಾವ.
ಅದು ಎಣ್ಣೆ ಹೊಂಟು ಬಿಡ್ತೈತೆ.
ಖಾರ ಆಯ್ತಾ ಹೇಳು ನಂಗೆ.
ಇದ್ರ ತುಂಬಾ ಬಿಡ್ಲ ಈಗ.
ಹಾಂ, ಹೆಂಗೆ ಒಂದೊಂದಲ್ಲ.
ಅವನಿಗೆ ಹಿಂಗಿಟ್ಟಿದೆ.
ಇಲ್ಲ, ಹಂಗೆ ಎಲ್ಲ ಅಡಿಕೆ ಹಾಕಿದ್ದೀನಿ.
ಖಾರ ಆಯ್ತಾ?
ತಿನ್ನೋಡೆ, ಖಾರ ಐತಲ್ಲ ಗೊತ್ತ ನಿಮಗೆ.
ಪಪ್ಪ ನೋಡ್ಲೇ ಇಲ್ಲ.
ಅಲ್ರಿ ಅಲ್ಲ ಚಂದಕಯ್ಯ,
ದೊಡಮ್ಮ ಅಲ್ಲೋಡಲ್ಲಿ ತಕ್ಕ ಬಂದ್ರೆ ಅಲ್ಲಿ ಇಟ್ಟಿದ್ದಲ್ಲ.
ಚಂದಕಯ್ಯ
ದೊಡಮ್ಮ ನಂಗೊಂಚೂರು ಬಿಡ. ಅಕ್ಕ ವಿಡಿಯೋ ಮಾಡ್ತಿದ್ದಾಳೆ.
ಒಳ್ಳೆ ಸೀರೆ ಉಟ್ಕೊಂಡು ಮಕ್ಕಂಡತ್ತಂದ.
ದೊಡ್ಡ ಪ್ಲೀಸ್ ಹೋಗಿ ವಿಡಿಯೋ ಮಾಡ್ಸ್ಕೊಂತಿಲ್ಲ, ಬಂದ್ಬಿಟ್ಲು ಎಲ್ಲದಕ್ಕೂ. ನಂಗೊಂಚೂರು ಬಿಡು ದೊಡ್ಡ. ನೋಡಲ್ಲಿ ಎಷ್ಟು ತಿಂತಿದ್ದಾನೆ ಅವನೇ.
ಹಿಡ್ಕ.
ಅದೇನಪ್ಪ ಅವಕ್ಕ ರುಚಿ ಅಂತೆ.
ಅದೊಂದಾನ ಪುಟಿ, ವಾರದಾಗ ಎರಡು ದಿನ ಬೋಂಡ ಆಗ್ಬೇಕು ಅಪ್ಪ ಮಕ್ಕಳಿಗೆ.
ಹಾಂ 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 ಹಾಂ
ಅದಕ್ಕೆ ಈರುಳ್ಳಿ, ಉಪ್ಪು, ನಿಂಬೆ ಹುಳಿ ಹಾಕಿ ಸಾಕನೆ ಬೆಂದ ಅಲ್ಲ.
ಹಾಂ ಹೌದು.
ಹೀರೆಕಾಯಿ ಮಸ್ತ್. ಮೈಸೂರಲ್ಲಿ ಮೂರಕ್ಕೆ ಹದಿನೈದು ರೂಪಾಯಿ.
ಹ್ಮ್ ಹುಬ್ಳಿಯಲ್ಲಿ ಐವತ್ತಕ್ಕೆ ಮೂರು ರೂಪಾಯಿ ಎರಡು ಪಕೋಡ,
ಇವಳ ನಾನು ಹೋಟ್ಲ ಹಾಕ್ರಿ ಮೈಸೂರ ಚೆನ್ನಾಗಿ ನಡೀತೈತೆ ಅಂತ.
ರೂಪಾಯಿ.
ಮೂರು ಬೋಂಡ, ಎರಡು
ರೂಪಾಯಿ ಮೂರು ನಾವು ತಿಂತೀವಲ್ಲ.
ಏನ್ರಿ ಅಮ್ಮ ಪಲಾವ್ ಅಂತಾರ?
ಚಿನ್ಮಯಿ ಭಾಳ ಚೆನ್ನಾಗಿ ಮಾಡ್ತಾನ, ಆಪರೇಷನ್ ಮಸ್ತ್ ಮಾಡ್ತಾನ. ಯಾಕೆ ಹೋಗಿ ಬಿಟ್ಕೊಂಡು ಕುತ್ಕೊಬಾರ್ದು? ಏ ಅಮ್ಮಮ್ಮ ಅಂದ್ರೆ ಎರಡು ಸಿಲಿಂಡರ್ ಖರ್ಚು ಮಾಡ್ಬೋದು ಒಂದು ತಿಂಗಳಿಗೆ.
ಅದೇ ಮತ್ತೆ ನಾವೊಂಚೂರು ಐದು ರೂಪಾಯಿ ಕಮ್ಮಿ ಕೊಡೋಣ.
ಹ್ಮ್ ಐದು ರೂಪಾಯಿ ಕಮ್ಮಿನ ಕೊಡೋಣಂತ ಬೇಕ. ಹಂಗೆ ಕೊಟ್ರ ಪಕ್ಕದಾರ್ಲ.
ಹೌದಲ್ಲ,
ಏನ್ ಬಿಸಿನೆಸ್ ಅಪ್ಪ ಇವ್ರದ್ದು ಮಾಡ ಬೋಂಡ.
ಬೋಂಡ.
ನಾ ಯಾವಾಗಾರು ಕುಡ್ಗಸ್ತಾನ ಅದಕ್ಕೆ ರಾತ್ರಿ ಮಾಡಿದ್ರು.
ಹಾಂ,
ಮೆಣಸಿನ್ಕಾಯಿ ಬೋಂಡ ಭಾಳ ಇಷ್ಟ ನಮ್ಮ.
ಅವನು ಚೆನ್ನಾಗಿ ಬಿಡ್ತಾನಲ್ಲ.
ಸೈಡ್ ಹಾಕಿ ಹೋಕಾನ ನೋಡಿ, ಎಲ್ಲಿ ಬಿಡ್ಬೇಕಾ ಬೇಡ ಅಂತ.
ಹ್ಞೂ ಹಾಂ,
ಪ್ಲೇವಿ ಪ್ಲೇಟಿಗೆ ಹಾಕ್ಯಂಡ್ರೆ.
ಇಲ್ಲಿ ಕೊಟ್ಟು ಬಿಡ ಮುರಿದ ಅದಕ್ಕೆ.
ಪಟಾಕಿ ಮುಟ್ಟಿದ ಕವರಾಗೆ ತಿಂದೀಯಾ?
ಇವು ಅಂದುಳ್ಳಿಯರು ಯಾರು ಬರಲ್ಲಂತ.
ಏನಪ್ಪ ಇಷ್ಟು ಬರೋದಾಗೆ ಇಷ್ಟೊತ್ತಿಗೆ ಬರ್ಬೇಕು ಇವರು ಎಂತ ಜನ ಹೇಳ.
ಕಾ ಮೆಣಸಿನ್ಕಾಯಿ ಎಷ್ಟು ಕಾಯ್ದವಲ್ಲ.
ಭಾಳ ಖಾರ ಇದಾವು.
ಅಯ್ಯಪ್ಪ, ನಾನು ಎರಡು ತಿಂದ್ಬಿಟ್ಟೆ.
ಚೆನ್ನಾಗಿ ಅಕ್ಕ.
ಚಿಕ್ಕ ಕೊಡಿ ಬೇಕನೆ.
ಬಾ ಬಾ ಬಾ, ಓ ನನ್ನ ಇವಳು ಅಕ್ಕ, ಇವಳು ವಿಡಿಯೋ ಕ್ಯಾಮ್ರಾ ಆನ್ ಮಾಡ್ಕೊಂಡು ಅವಳೇ ತಿಂತಿದ್ದಾಳೆ ಅನ್ಕೊಂಡೆ.
ದೂರದಿಂದ ಮಾಡಿ, ಹಿಂದಿಂದ.
ಅದ್ರ ಸ್ನಾನ ಮಾಡೋದು ಇಷ್ಟು ಜಿಗುಪ್ಸೆ ತರ್ಸತ್ ಮನುಷ್ಯನಿಗೆ.
ಹೊಡೆದಿದ್ದ ಒಂದೊಂದು ಒಂದೊಂದು.
ನೀವೇನು ಹಾಸ್ಟೆಲ್ ಸ್ನಾನಕ್ಕೂ ಒಂದೇ ಬಾತ್ರೂಮಿಗೆ ಹೋಗ್ತೀರಾ?
ಎಲ್ಲಿ ಇವ್ರೀಗ?
ನಿಮಗೆ ಅಟ್ಯಾಚ್ ಬಾತ್ರೂಮಾ?
ಕಾಮನ್ನ ಕಾಮನ್ ಬಾತ್ರೂಮು.
ಓ ಸಾಕ್ರೆ, ನಾಯಿ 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 ಇದೆ.
ದೀಪಕತೆ.
ಮೇಲೆ ಅದೇ ಟವಲ್ ಮೇಲೆ ಹೊತ್ಕೊಳ್ರ ಅಂದೆ.
ಪುಟ್ಟಿ ಪ್ರಸಾದ ಮಾಡ್ಬೇಕಲ್ಲ.
ಹಾಂ, ಎಂತ ಪ್ರಸಾದ? ಓ ಇದು ಹೆಚ್ಚಬೇಕಾ ಹೆಚ್ಚಬೇಕಾ?
ಆಗ್ಲಿ ಬೆಳಗ್ಗೆ ಮಾಡಿದ್ದ ಆ ಉಂಡಿ ಇವನ್ನ ಎರಡೆರಡು ಹೆಕ್ಕೆ ಬರಕ ಲೋಟ ಮೂರ್ ಲೋಟ ಹೆಕ್ಕೆ ಬರ್ಬೇಕು. ಮೂರ್ ಲೋಟಕ್ಕೂ ಹೆಕ್ಕೆ ಬರ್ಬೇಕು.
ಇಲ್ಲೇ ಹೇಳಿದ್ಲಾ? ಏ ಒಂಚೂರು ಎಕ್ಸ್ಪ್ರೆಷನ್ ಕೊಡ ದೇವ್ರ ಮುಂದೆ.
ಬೇಕು ಅಂತ ಸುಮ್ಮನೆ.
ಆವಾಹನೆ ಮಾಡ್ತಾ ಇದ್ದೀನಿ.
ಆ ಕಡೆ ಆ ಕಡೆಯಿಂದ ಹಿಡ್ಕೊ.
ಮೊದ್ಲೇ ಚೆನ್ನಾಗಿ ಬರಲ್ಲ ಈಗ.
ಚಲೇ.
ಸುಮನ್ ಇನ್ನೊಂದ್ ಸ್ವಲ್ಪ ಹತ್ರ.
ಮಕ್ಕ ಕೊಟ್ಕೋಬೇಡ, ಮತ್ತೊಂದು ಕೊಟ್ಟು ಬಿಡ್ಬೇಕು.
ಸುಮನ್ ತಗೋ ಮಂಗನ.
ಇಲ್ಲೇ ಹೋತು ಎರಡು ಮೂರು ಲಾಸ್. ಇಷ್ಟೇನಾ?
ಅದೆಲ್ಲ ಹಚ್ಚೋದು ಹಿಂಗಲ್ಲ, ಒಂದು ಸೈಡಿಂದ ಬರ್ತದೆ.
ಏಯಪ್ಪ.
ಹೇಳ, ಇದು ಇದು ಸ್ಪೆಷಲ್ ಪ್ರಸಾದ.
ಸ್ಪೆಷಲ್ ಪ್ರಸಾದ ಇದು.
ಹೌದು, ಚೌತಿ ಹಬ್ಬದಲ್ಲಿ ಮಾತ್ರ ನಮಗೆ.
ಚ ಹಾಂ ಮಾತ್ರ ಸಿಗೋದು. ಮಿಂಟು ಖಾಲಿ ಮಾಡಬೇಡ ಮಿಂಟು, ಏ ಮಿಂಟು ಮಿಂಟು, ಏಯ್ ಖಾಲಿ ಮಾಡಬೇಡ, ಅದು ಇಡು ಬೆಳಗ್ಗೆ ಥರ ಕೊಡಬೇಡ.
ಇಡೋಕಿಲ್ಲ.
ಎರಡೆರಡು ಸಲ ಮುಖ ನೋಡ್ಕೊಂಡು ಕೊಡು. ತಿನ್ ಅದೇ.
ನಾನು ವೀಡಿಯೋನ ರಾ ಆಗಿ ಹಾಕಿದ್ದೀನಿ, ಯಾಕಂದರೆ ನೀವು ಅಲ್ಲಿದ್ದೀರಿ ಅನ್ನೋ ಫೀಲ್ ಬರಲಿ ಅನ್ನೋ ದೃಷ್ಟಿಯಿಂದ ಅಷ್ಟೇ. ನಾವೆಲ್ಲ ತುಂಬ ತಮಾಷೆ ತಮಾಷೆಯಾಗಿ ಮಾತಾಡ್ತಾ ಇರ್ತೀವಿ, ಅದೆಲ್ಲ ಸುಮಾರು ಕಟ್ ಮಾಡಿದ್ದೀನಿ. ರಾತ್ರಿ ಭಟ್ರು ಬಂದಿದ್ದರು, ಅಡುಗೆ ಮಾಡಿ ಹೋಗಿದ್ದರು. ಪಲ್ಯ, ಕೋಸಂಬರಿ, ಅನ್ನ, ಹಾಗೆಯೇ ಜಿಲೇಬಿ ತರಿಸಿದ್ರು. ಬೆಳಗ್ಗೆದ್ದು ಹೋಳಿಗೆ ಇತ್ತು, ಹಾಗೆಯೇ ಪಲಾವ್ ಮಾಡಿಸಿದ್ರು ಮಕ್ಕಳೆಲ್ಲ ಸೇರಿ. ಚಿತ್ರಾನ್ನ ಮಾಡ್ಸೋದಕ್ಕೆ ಹೊರಟಿದ್ರಂತೆ, ಬೇಡ ಪಲಾವ್ ಮಾಡಿ ಅಂದರು. ನಾನು ಹಾಗೆ ಮೊಸರು ಬಜ್ಜಿ ಮಾಡಿದ್ದೆ. ಆನಂತರ ಸ್ಪೆಷಲ್ ಅಂದರೆ ನಮ್ಮ ಮಲೆನಾಡಲ್ಲಿ ತೊಡೆದೋಳಿಗೆ ಅಂತ ಹೇಳ್ತಾರೆ, ತೊಡೆದವು ಅಂತ ಕೂಡ ಹೇಳ್ತಾರೆ. ಅದಕ್ಕೆ ನಾವು ಬಾದಾಮಿ ಹಾಲನ್ನು ಮಾಡ್ತೀವಿ, ಇಲ್ಲಾಂದರೆ ಸ್ವಲ್ಪ ಹಾಲು, ಇಲ್ಲಾಂದರೆ ತುಪ್ಪ ಹಾಕ್ಕೊಂಡು ಕೂಡ ತಿಂತೀವಿ. ಇದು ಕಾಯಿ ಹಾಲು ಅಂತ, ಕಾಯಿ ಮತ್ತು ಏಲಕ್ಕಿನ ಹಾಕಿ ರುಬ್ಬಿ ಸ್ವಲ್ಪ ಸಕ್ಕರೆ ಇಲ್ಲ ಬೆಲ್ಲ ಹಾಕೋದು. ಇದು ಅದಕ್ಕೆ ಏನಕ್ಕದು ತೊಡೆದೋಳಿಗೆಗೆ. ಹಾಗೆಯೇ ಮಿರ್ಚಿ, ತಿಳಿ ಸಾರು ಕೂಡ ಇತ್ತು, ಅಂದರೆ ಹೋಳಿಗೆ ಸಾರು, ಆಮೇಲೆ ಸಾಂಬಾರಿತ್ತು. ಇಷ್ಟೆಲ್ಲ ವೆರೈಟಿ ಇತ್ತು. ಹಾಗೆಯೇ ಹಪ್ಪಳ ಕೂಡ ಇತ್ತು. ಇದೆಲ್ಲ ಆದ ನಂತರ
ಅಯ್ಯ ಮಗಳೇ, ನಮ್ಮದು ಬಿಡಪ್ಪ. ಯಾರು ನಿಮ್ಮ ಅಮ್ಮಗನಿಗೆ ಹಾಕ್ತಾಳೆ, ನಮ್ಮ ಅತ್ತೆ ಹಪ್ಪಳ ಕರಿತಿತ್ತು ಅಂತ.
ಅಲ್ರಿ, ಯಾಕೆ ಬೈಕ್?
ಆ ಮಹೇಶ್.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ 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 ಕಣ್ಣು ಹಾಯ್.
ಕೆಮ್ಮ ಮಗ, ಕಿವಿ. ಅಯ್ಯೋ ಬಂಗಾರಿ, ಕಿವಿ ಎಲ್ಲಿದ್ದಾರೆ? ಕಿವಿ ಕಿವಿ.
ಹೆಡ್ಡಲ್ಲಿ ತೋರಿಸು ಮಗ, ಹೆಡ್ ಫಿಂಗರ್ಸ್ ತೋರಿಸು, ಫಿಂಗರ್ಸ್ ಫಿಂಗರ್ಸ್ ಅಲ್ಲಿ ತೋರಿಸು ಮಗ, ಫಿಂಗರ್ಸ್ ತೋರಿಸು ಮಗ, ಫಿಂಗರ್ಸ್.
ಓ ಫಿಂಗರ್ ತೋರಿಸು. ವೆರಿ ಗುಡ್.
ಹ್ಯಾಂಡ್ ಹ್ಯಾಂಡಲ್ಲಿ ಹ್ಯಾಂಡ್ ತೋರಿಸು ನಿಂದು, ಹ್ಯಾಂಡ್ ತೋರಿಸು, ಫೋಟೋ ತೆಗಿತಾರ. ಹ್ಯಾಂಡ್ ಹ್ಯಾಂಡಲ್ಲಿ ಬೆಲ್ಲಿ ಎಲ್ಲಿ ನಿಂದು ಬೆಲ್ಲಿ?
ಓ
ಹ್ಯಾಂಡ್ ಸ್ಮೈಲ್ ಮಾಡು, ಸ್ಮೈಲ್ ಮಾಡು, ಸ್ಮೈಲ್.
ಅದು ನನ್ನೇ ನೋಡ್ತಾ ಇತ್ತು. ಫೋಟೋ ತೆಗೋಣ, ಸ್ಮೈಲ್ ಮಾಡಿ.
ಬಾಯ್ ಮಾಡು, ಬಾಯ್ ಮಾಡು, ಉಪ್ಪ.
ಬಾಯ್ ಬಾಯ್ ಮಾಡು, ಬಾಯ್ ಬಾಯ್.
ನೋ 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 ಮಾಡು, ನೋ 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 ಮಾಡು, ನೋ ನೋ ನೋ.
ಓ ನಾವು ಬರಬಾರ್ದಂತ ಚಿಚಿಗೆ ತಗೋಬೇಕಂತ.
ಸುಮ್ ನೀರ್ ಹಾಕ್ ನೀನು. ಒಂದ್ ಹುಡುಗನ್ ಇಟ್ಕೊಂಡ್ರಿ ನೀರ್ ಹಾಕದಂಗ ಊಟಕ್ಕೆ ಕೊಡಿಸ್ತಾವ. ಬಾಳೆಲಿ ತೊಳ್ಕೊಳ ಪಕ್ಕ ಪಕ್ಕ. ನಾ ಚೊಕ್ಕ ಮಾಡಿ ಹೊಸ ತಗಾರ. ಇಲ್ಲ ಜನ ತಡಿ ಈಗ ನೆಕ್ಸ್ಟ್ ತಡಿ, ಅವ್ರು ಬರ್ತಾರ ಚಂದಾಂಗ ನಿಲ್ಸ್ಕ್ಯಾ.
ಕೆಲವು ಹೋಗ್ಬೇಡ ನಿಧಾನ.
ತಡಿ ತಡಿ ಬರ್ತಾರ. ತೊಡೆ ತೊಳಗಿ ಬಿಚ್ಚಿ ಬಿಚ್ಚಾನ. ಹಾ, ಅದ್ನ ಹಾಕ್ಯಂತ. ಹಾ, ಅದ್ರಿಂದ ತಡಿ ಲಾಲಿ ನೀನ್ ಹಿಂಬಾಲ ಅವ್ರ ತೊಡೆ ತೊಳಗಿ ಅದನ್ನ ತಗ. ಪುಟಿ ಬಾದಾಮಿ ಹಾಕಿ.
ನೆನ್ನೆ ರಾತ್ರಿ ನಾವು ಊಟ ಮಾಡಿ ಮನೆಗೆ ಹೋಗೋಷ್ಟೊತ್ತಿಗೆ ಲೇಟಾಗಿ ಹೋಗಿತ್ತು. ನಮ್ಮ ಹಳೆ ಮನೇಲಿ ಯಾರೂ ಮಲಗೋದೇ ಇಲ್ಲ. ಹಿರಳೆ ಅಂತ ಇದೆ ನಮ್ಮೂರಿಂದ ನೆಕ್ಸ್ಟು, ಅಲ್ಲಿ ಗಣಪತಿನ ಬಿಟ್ಟು ನಮ್ಮ ಮನೆಗೆ ಬರ್ತಾರೆ ಎಲ್ಲರೂ. ಇಲ್ಲೇ ಉಳಿತಾರೆ ಹುಡುಗರೆಲ್ಲ, ತುಂಬ ಜನ ಇರ್ತಾರೆ. ಎಷ್ಟು ಆಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಜನ ಇದ್ದರು ಏನು ಅಂತ. ನಮ್ಮಲ್ಲಿ ಫಸ್ಟು ಬೆಳಗ್ಗೆನೇ ಗೌರಮ್ಮನ ಮುಂಚೆನೇ ಬಿಟ್ಟಿರ್ತಾರೆ. ನಾನು ಬರೋದ್ರೊಳಗೆ ಗೌರಮ್ಮನ ಬಿಟ್ಟಾಗಿತ್ತು. ಗೌರಮ್ಮನ ಬಿಟ್ಟು ಗಣಪತಿನ ಬಿಡ್ತಾರೆ. ಕೆಲವೊಬ್ಬರು ಒಂದೇ ಕಡೆ ಗೌರಿ ಬಿಟ್ಟು ಗಣಪತಿನೂ ಬಿಡ್ತಾರೆ. ನಮ್ಮಲ್ಲಿ ಮುಂಚೆಯಿಂದನೂ ಆ ಪದ್ಧತಿ ಇದೆ. ಹಾಗೆಯೇ ಇದಕ್ಕೆ ಏನಂತಾರೆ ನಂಗೆ ಮರ್ತೋಯ್ತು, ಹಸೆ ಅಂತಾರೋ ಏನೋ ಅಂತಾರೆ ಅಕ್ಕಿಲಿ ಬರೆಯೋದಕ್ಕೆ. ಅಲ್ಲಿ ಮತ್ತೆ ಗಣಪತಿನ ಇಟ್ಟು ಅಲ್ಲಿ ಒಂದು ಪೂಜೆ ಆಗಿ, ಮಂಟಪದಲ್ಲೊಂದು ಪೂಜೆ ಆಗಿ ಅಲ್ಲೊಂದು ಪೂಜೆ ಆಗುತ್ತೆ. ಆನಂತರ ಗಣಪತಿನ ವಿಸರ್ಜನೆ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಾರೆ. ಹಾಗೆಯೇ ಬೆಳಗ್ಗೆ ತುಂಬ ಜನ ಇರ್ತೀವಲ್ಲ, ಭಟ್ರು ಕೂಡ ಬಂದಿದ್ದರು. ಕೇಸರಿ ಭಾತನ್ನು ಮಾಡ್ತಾ ಇದ್ದಾರೆ. ಕೇಸರಿ ಭಾತು, ಉಪ್ಪಿಟ್ಟು ಮತ್ತು ಅವಲಕ್ಕಿ ಇಷ್ಟು ಇತ್ತು ಬೆಳಗ್ಗೆ ತಿಂಡಿಗೆ.
ಉಪ್ಪಿಟ್ಟಿಗೆ ನೋಡಿ ಎಲ್ಲ ತರಕಾರಿಗಳನ್ನ ಎಷ್ಟು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಕೇಸರಿ, ಬಿಳಿ, ಹಸಿರು ಈ ಕಡೆ ಇದೆ. ಮೂರು ಇಟ್ಟಿದ್ರೆ ಒಳ್ಳೆ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆಯೇ ನೋಡಿ ಉಪ್ಪಿಟ್ಟು ಕೂಡ ಆಯಿತು. ತಿಂಡಿ ಎಲ್ಲದೂ ಚೆನ್ನಾಗಿತ್ತು. ನಿನ್ನೆ ಅಡುಗೆ ಕೂಡ ಅಷ್ಟೇ, ಪಲಾವ್ ಅಂತೂ ಸೂಪರಾಗಿತ್ತು. ನಾನು ಅದೇ ಅಂದೆ ಮಕ್ಕಳಿಗೆ, ನಿಜವಾಗ್ಲೂ ಒಳ್ಳೇದಾಯಿತು. ಯಾಕಂದರೆ ನಾವು ಮಧ್ಯಾಹ್ನನೂ ಚಿತ್ರಾನ್ನ ತಿಂದಿದ್ವಿ, ಮತ್ತು ರಾತ್ರಿನೂ ಚಿತ್ರಾನ್ನ ತಿನ್ನೋಕೆ ಒಂಥರ ಅನಿಸುತ್ತಲ್ವ, ಹಾಗಾಗಿ ಪಲಾವ್ನ ಎಲ್ಲರೂ ಇಷ್ಟಪಟ್ಟು ಎರಡೆರಡು ಸಲ ಹಾಕಿಸ್ಕೊಂಡು ತಿಂದರು. ನಮಗೇನಪ್ಪ ಅಂದರೆ ತುಂಬ ಸುಸ್ತಾಗಿರುತ್ತಲ್ಲ ಓಡಾಡಿ ಓಡಾಡಿ, ಊಟ ತಿಂಡಿ ಅವತ್ತು ಸೇರೋದಿಲ್ಲ. ಇನ್ನು ನೆಕ್ಸ್ಟ್ ಡೇ ಇಲ್ಲ ಆದರೆ ನೆಕ್ಸ್ಟ್ ಡೇ ಅದೇನಾದರೂ ಇದ್ದರೆ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗೆಯೇ ಈಗ ಮತ್ತೆ ಗಣಪತಿ ಪೂಜೆ ಇರುತ್ತೆ. ನಿನ್ನೆ ಎರಡು ಪೂಜೆ ಇರುತ್ತೆ, ಇವತ್ತು ಒಂದು ಪೂಜೆ ಮಾಡ್ತಾರೆ. ಅಂದರೆ ಇಲ್ಲಿ ಈಗ ಎರಡು ಪೂಜೆ ಇರುತ್ತೆ. ಮಂಟಪದಲ್ಲಿ ಪೂಜೆ ಆಯಿತು, ಈಗ ಇಳಿಸ್ಬಿಟ್ಟು ಅಲ್ಲಿಟ್ಟು ಮತ್ತು ಅಲ್ಲೊಂದು ಪೂಜೆ ಇರುತ್ತೆ. ಒಂದು ಐದಾರು
ಕಟ್ಟೈತಿ.
ನಿಧಾನ ಬಾ, ನಿಧಾನ ಬಾ.
ಪೂಜೆ ಇರುತ್ತೆ.
ಪ್ರಜ್ವಲ್ ಪ್ರಜ್ವಲ್.
ಯಾವ್ದು ಸ್ಪೀಕರ್ ತಂದಿಯಲ್ಲ, ಯಾವ್ದು ಕಂಪ್ನಿದು? ಸೋನಿ.
ಸ್ಯಾಮ್ಸಂಗ್.
ಎಷ್ಟು?
ಅವಾಗ ಅಲ್ಲಿ
ಒಂದು ಐನೂರ ಒಂದು ರೂಪಾಯಿ ಹಾಕು ಪಾಪ.
ಲಾಲಿ, ನಂಗೆ ಈ ಜಾಕೆಟ್ ಬೇಕು.
ಹೆಂಗ್ ಕುಂತಾರ ನೋಡಲ್ಲ, ಪೂಜೆ ಮಾಡೋ ಸ್ಟೈಲ್. ರಾತ್ರಿದಷ್ಟು
ಎರಡು ಬಂದಿತ್ತು, ಅದನ್ನ ರಾಣಿ
ಹೇಳ ಮಾರಾಯ, ಮದುವೆ ಮನೆ ಕಾರ್ಯಕ್ರಮ ಐತಿ.
ಮತ್ ಹೀಗೆ ಬುಕ್ ಮಾಡ್ಕ.
ಫೋನ್ ನಂಬರ್ ಇಸ್ಕೊಂಡೆ.
ಹಾ, ಸರಿ ಸರಿ.
ಟವರ್ ಟವರ್ ಸಿಗ್ನಲ್ ಆಡಲಪ್ಪ ನೋಡು.
ಲ್ಯಾಂಡ್ ಲೈನ್ ನಂಬರ್ ಇಸ್ಕೊಬಿಡು ಸರ್.
ಸುಮ್ಮನೆ ಹಾಡು ಹೇಳೋದು ನೀವೇ ಕೊಡಕ್ಕೆ.
ಅಲ್ಲ, ಇಷ್ಟ ಬಂತು ಒಟ್ಟು.
ಒಂದು ಹೂ ತಗುತ್ತಾ ಮೇಲಾಕ.
ನಾವು ಮನೆ ಬಿಟ್ಟಾಗ ಮಳೆ ಬರ್ತಾ ಇರಲಿಲ್ಲ. ನಾವು ಮನೆ ಬಿಟ್ಟು ಒಂದು ಸ್ವಲ್ಪ ಗಣ ದೇವಸ್ಥಾನದ ಹತ್ರ ಬಂದ ತಕ್ಷಣ ಜೋರಾಗಿ ಮಳೆ ಬರೋಕ್ಕೆ ಶುರುವಾಯಿತು. ನಮ್ಮನೇಲೆಲ್ಲ ಅದೇ ಹೇಳ್ತಾಯಿದ್ರು, ಯಾವತ್ತೂ ಈ ಥರ ಆಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಗಣಪತಿ ವಿಸರ್ಜನೆ ಟೈಮಲ್ಲಿ ಈ ಥರ ಆಗಿದ್ದು, ಮಳೆ ಬಂದಿದ್ದು ಅಂತ ಹೇಳಿ. ಒಂದು ವರ್ಷ ಅಂತೂ ನೀರೇ ಇರಲಿಲ್ಲ. ಈ ಇದಕ್ಕೆ ನಾವು ಏನಂತೀವಿ, ಚಿಲ್ಮಿ ಅಂತ ಹೇಳ್ತೀವಿ, ಅದಕ್ಕೆ ನೀರು ತುಂಬಿ ಗಣಪತಿನ ಬಿಟ್ಟಿದ್ದರು. ಈ ವರ್ಷ ಮಳೆ ಅಂದರೆ ಮಳೆ ಗೊತ್ತಲ್ವ ಯಾವ ಥರ ಮಳೆ ಇತ್ತು. ಮಳೆಗಾಲ ಯಾಕೋ ಮುಗಿಯೋ ಥರನೇ ಕಾಣ್ತಾ ಇಲ್ಲ.
ಇಷ್ಟು ಹಿಂಗ್ ಬಂದ್ರು.
ಏ ಅದು ಇತ್ಲಾಗ ಬರ್ತೈತು.
ಏನಾಗಲ್ಲ.
ಏ ಅಶೋಕ್ ಭವನ್ ಹತ್ರ ಇತ್ತು, ಎಲ್ಲದಾರ ನೋಡು.
ಸುಮ್ಮ ಹ್ಞೂ
ಅಷ್ಟು ಹಚ್ಚಿದವ ತಮ್ಮ ಎರಡು ಹಿಂದಕ್ಕೆ ಸರ್ಸ ನೀರಾಗ್ ಬಿಡಕ.
ಹಳ್ಳಿಗಳಲ್ಲಿ ಈ ಥರನೇ ಇರುತ್ತೆ ಗಣಪತಿ ಹಬ್ಬ. ನಾವು ಗಣಪತಿ ಹಬ್ಬ ಅನ್ನೋದಕ್ಕಿಂತನೂ ಚೌತಿ ಹಬ್ಬ ಅಂತ ಹೇಳೋದೇ ಜಾಸ್ತಿ. ನೀವೆಲ್ಲ ಏನಂತೀರ ಹಬ್ಬಕ್ಕೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಈ ವರ್ಷ ತುಂಬ ಚೆನ್ನಾಗಿ ಆಯಿತು ಗಣಪತಿ ಹಬ್ಬ ಕೂಡ.
ಗಣಪತಿನ ಮನೆಗೆ ತರಬೇಕಿದ್ರೆ, ಬಿಟ್ಟು ಹೋಗಬೇಕಿದ್ರೆ ತುಂಬ ಒಂಥರ ಭಾರವಾಗಿರೋ ಮನಸ್ಸಿಂದ ಹೋಗೋ ಥರ ಆಗಿಬಿಡುತ್ತೆ. ಆ ಮಂಟಪ ನೋಡೋಕ್ಕಂತೂ ಎರಡು ಮೂರು ದಿನ ಅಷ್ಟು ಬೇಜಾರು ಥರ ಅನ್ನಿಸ್ತಿರುತ್ತೆ. ಅಷ್ಟು ಕಷ್ಟಪಟ್ಟು ಮಂಟಪ ಎಲ್ಲ ಮಾಡಿ ಗಣಪತಿ ಕೂರಿಸ್ದಾಗ ನೋಡೋಕ್ಕೆ ಒಂದು ಖುಷಿ ಇರುತ್ತೆ. ಹಾಗೆಯೇ ಈ ವರ್ಷ ಗಣಪತಿ ಹಬ್ಬ ಕೂಡ ಮುಗೀತು. ಹಾಗೆ ದೇವರು ನಿಮಗೂ ಒಳ್ಳೇದು ಮಾಡಲಿ, ಹಾಗೆ ನಮಗೂ ಕೂಡ ಒಳ್ಳೇದು ಮಾಡಲಿ. ಬಂದ ತಕ್ಷಣ ಎಲ್ಲರದು ತಿಂಡಿ ಆಯಿತು. ಕೊನೆಗೆ ನಾವು ಕೂಡ ತಿಂಡಿಗೆ ಕುತ್ಕೊಂಡಿದ್ದೀವಿ. ನಿನ್ನೆ ಒಂಥರ ಇಡೀ ದಿನ ನಿದ್ದೆನೇ ಇಲ್ದಂಗೆ ಆಗಿದೆ. ಈಗ ತಿಂಡಿ ತಿಂದು ಒಂದು ಒಳ್ಳೆಯ ರೆಸ್ಟು ತೊಗೋಬೇಕು. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.